Deepika Das ಗಂಡ ಯಾರು? ನಿಜಕ್ಕೂ ಈತ ಬಿಸ್ನೆಸ್ ಮ್ಯಾನ್? ಈತನಿಗೆ ನಿಜಕ್ಕೂ ದುಬೈನಲ್ಲಿ I T firm ಇದೆಯಾ? ಯುಕೆನಲ್ಲಿ ಈತ ಬಿಸ್ನೆಸ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾನ? ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಚರ್ಚೆಯಾಗ್ತಾ ಇರುವಂತಹ ವಿಚಾರ ಇದು. ಮತ್ತೊಂದು ಕಡೆ deepika das ನಮ್ಗೆಲ್ರಿಗೂ ಗೊತ್ತಿರುವಂತೆ Yash ಅವರ ಕಸಿನ್. ಸೊ Yash ಅವರ ಚಿಕ್ಕಮ್ಮನ ಮಗಳು, Yash ಅವರ ತಾಯಿ ಅವರ ತಂಗಿಯ ಮಗಳು deepika das. ಆದ್ರೆ Yash ಅವರಾಗ್ಲಿ deepika das ಅವರಾಗ್ಲಿ ಎಲ್ಲೂ ಕೂಡ ತಮ್ಮ ಒಂದು ರಿಲೇಶನ್ಶಿಪ್ ಬಗ್ಗೆ ಇದುವರೆಗೂ ಮಾತನಾಡಿಲ್ಲ, ಬಹಿರಂಗವಾಗಿ ಚರ್ಚಿಸಿಲ್ಲ. ಮತ್ತೆ Yash ಅವರ ಫ್ಯಾಮಿಲಿ ಫಂಕ್ಷನ್ಗಳಲ್ಲಿ ಎಲ್ಲೂ ಕೂಡ deepika das ಭಾಗಿಯಾಗೋದಿಲ್ಲ. ಹಾಗೆ deepika das ಅವರ ಮದುವೆಗೂ ಕೂಡ Yash ಮನೆ ಕಡೆಯವರು ಯಾರೂ ಕೂಡ ಬಂದಿರಲಿಲ್ಲ. ಹಾಗಾಗಿ ಅವರಿಬ್ಬರ ಫ್ಯಾಮಿಲಿಯ ನಡುವೆ ಒಂದಷ್ಟು ಭಿನ್ನಾಭಿಪ್ರಾಯಗಳಿದೆ. ಸೊ ಹಾಗಾಗಿ ಅದು ಹಾಗೆ ಕಂಟಿನ್ಯೂ ಆಗ್ತಾ ಬರ್ತಾ ಇದೆ. ಯಾವಾಗಲೂ ಒಮ್ಮೆ ಅಷ್ಟೇ Yash ಈ ಬಗ್ಗೆ ಮಾತನಾಡಿದ್ರು. deepika ಅವ್ರ ಜೊತೆ ಕೂಡ ಚಾನೆಲ್ ಒಂದರಲ್ಲಿ ಕೂತು ಮಾತನಾಡಿದ್ದು ಬಿಟ್ರೆ ಅಲ್ಲಿಂದ ಇಲ್ಲಿವರೆಗೂ ಎಲ್ಲೂ ಪರಸ್ಪರರು ಮಾತನಾಡಿಲ್ಲ, ಅವರ ಬಗ್ಗೆ ಕೂಡ ಅವರ ಒಂದು ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿಲ್ಲ. ಆದ್ರೆ ಈಗ deepika das ಅವರ ಮದುವೆ ಆದ್ಮೇಲೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಏನ್ ಇವ್ರು ಹೀಗಿದ್ದಾರೆ, ಅವ್ರಿಗೊಂದು ಆಟಿಟ್ಯೂಡ್ ಇಲ್ಲ, deepika das ಅವರ ಗಂಡನ ನಿಜವಾಗ್ಲೂ ಬಿಸ್ನೆಸ್ ಮೆನ್ನ ಅನ್ನುವಂಥ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಬಟ್ ಆದ್ರೆ ನಾವ್ ಯಾವುದನ್ನೂ ಕೂಡ ನೋಡಿ ಜಡ್ಜ್ ಮಾಡೋದು ತಪ್ಪಾಗತ್ತೆ. deepika das ಅವರ ಗಂಡ ಮೂಲತಃ ಬೆಂಗಳೂರಿನವರೇ, ಅದರಲ್ಲೂ ಅವರು ಆರ್ ಆರ್ ನಗರದಲ್ಲಿ ವಾಸವಾಗಿದ್ದಾರೆ. ಅವರು ಒಂದಷ್ಟು ಫ್ಯಾಮಿಲಿ ಬಿಸ್ನೆಸ್ ಅನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಅವರ ತಂದೆಯವರ ಕಡೆಯಿಂದ ಬಂದಂತ ಫ್ಯಾಮಿಲಿ ಬಿಸ್ನೆಸ್ ಅನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ದುಬೈನಲ್ಲಿ ತನ್ನದೇ ಆದಂತ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಒಂದು I T firm ಅನ್ನ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈಗಷ್ಟೇ ಅಲ್ಲಿ ಆ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಯು ಕೆನಲ್ಲಿ ಕೂಡ ಅವರ I T firm ಇದೆ. ಇತ್ತೀಚಿನ ದಿನಗಳಲ್ಲಿ deepika das ಅವರು ಹೆಚ್ಚಾಗಿ ದುಬೈಗೆ ಹೋಗಿ ಬರುವಂಥದ್ದನ್ನ ಮಾಡ್ತಾ ಇದ್ರು. ಸೊ ಇದೇ ಕಾರಣದಿಂದಾಗಿ deepika das ಅವರು ಕೂಡ ದುಬೈಗೆ ಹೋಗಿ ಬರ್ತಾ ಇದ್ರು. ಹಾಗೆ ಪತಿಯ ಒಂದಷ್ಟು ಬಿಸ್ನೆಸ್ಗಳಲ್ಲಿ deepika das ಅವರು ಕೂಡ ಇನ್ನು ಮುಂದೆ ಹೆಲ್ಪ್ ಮಾಡಲಿದ್ದಾರೆ. ಈಗ ಈಗ ಆಲ್ರೆಡಿ ಅದಕ್ಕೆ ಬೇಕಾದಂತ ಒಂದಷ್ಟು ತಯಾರಿಗಳನ್ನ ನಡೆಸಿದ್ದಾರೆ. ಸೊ ಹಾಗಾಗಿ ಏನ್ ಚರ್ಚೆಗಳಾಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಒಂದು ಟ್ರೋಲ್ ಆಗ್ತಾ ಇದೆ, ಸೊ ಅದರ ಬಗ್ಗೆ ಹೆಚ್ಚು ಗಮನ ಕೊಡದೆ ಒಬ್ಬರ ಫ್ಯಾಮಿಲಿ ಲೈಫನ್ನು, ಒಂದು ಪರ್ಸ್ನಲ್ ಲೈಫನ್ನು ರೆಸ್ಪೆಕ್ಟ್ ಮಾಡಿ, ಸೊ ಅವ್ರು ಹೇಗಿದ್ದಾರೆ ಹಾಗೆ ಅವರನ್ನ ಇರೋದಕ್ಕೆ ಬಿಟ್ಟು ಸಾಧ್ಯ ಆದರೆ ಪಾಸಿಟಿವ್ ಕಮೆಂಟ್ಸ್ಗಳನ್ನು ಮಾಡೋಣ, ನೆಗೆಟಿವ್ ಕಮೆಂಟ್ಸನ್ನು ಆದಷ್ಟು ದೂರ ಇಡೋಣ. ಈಗಷ್ಟೇ ಮದುವೆ ಆಗಿರುವಂತಹ deepika das ಮತ್ತು ಅವರ ಪತಿಗೆ ಶುಭಾಶಯಗಳನ್ನು ತಿಳಿಸೋಣ ಅಂತ ಹೇಳ್ತಾ ಮತ್ತಷ್ಟು ಇಂಥದ್ದೇ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.